Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ವರಮಹಾಲಕ್ಷ್ಮಿ ಹಿಂದಿನ ದಿನ, ಅಂದರೆ ಹಿಂದಿನ ರಾತ್ರಿ ನಾನು ಈ ರೀತಿ ಪ್ರಿಪೇರ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದು ಪಾತ್ರೆನ ತಗೊಂಡು ನೀರನ್ನ ಹಾಕ್ಕೊಂಡು ಅದಕ್ಕೆ ನಾನು ಗಂಗಾಜಲ ಮತ್ತು ಗೋಮೂತ್ರನ ಹಾಕಿ ನಾನು ಲಕ್ಷ್ಮಿನ ಕೂರಿಸೋವಂಥ ಜಾಗನ ಶುದ್ಧ ಮಾಡಿಕೊಂಡೆ. ಅದಾದಮೇಲೆ ನನ್ನ ಮಗ ಕೂಡ ಮಾವಿನ ಎಲೆ ತೋರಣನ ನಾನೇ ಮಾಡ್ತೀನಿ ಅಂತ ಹೇಳಿ ನನಗೆ ಹೆಲ್ಪ್ ಮಾಡಿಕೊಡ್ತಿದ್ದ. ಅವನು ಸಹ ನಿದ್ದೆ ಸಹ ಮಾಡಿಲ್ಲ. ಹಾಗೆ ಇನ್ನೊಬ್ಬ ಮಗ ಅವನು ಮಾವಿನ ಎಲೆ ತೋರಣನ ರೆಡಿ ಮಾಡ್ತಿದ್ದ. ಹಾಗೆ ನಾನು ಸೀರೆನ ಫೋಲ್ಡಿಂಗ್ ಮಾಡಲಿಕ್ಕೆ ಅಂತ ಹೇಳಿ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಹಾಗೆ ನನ್ನ ಮಗ ಚಿಕ್ಕವನು ಕೂಡ ನಾನು ಹೆಲ್ಪ್ ಮಾಡ್ತೀನಿ ನೀನು ಮಾಡು ಅಂತ ಹೇಳಿ, ನನಗೆ ಆರಾಮಿರಲಿಲ್ಲ. ಆಲ್ಮೋಸ್ಟ್ ಆಗಲೇ ಒಂದು ವಾರದಿಂದ ಕೆಲಸ ಮಾಡಿ ಮಾಡಿ ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಇನ್ನೇನು ನನಗಂತೂ ನಾನು ನಿಜ ನಾನು ಪೂಜೆ ಮಾಡ್ತೀನಿ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಅಷ್ಟು ದಿನದಿಂದ ಒಂದು ವಾರದಿಂದ ಪ್ರಿಪ್ರೇಷನ್ ಮಾಡಿಕೊಂಡು ಪೂಜೆ ದಿನ ನಾನು ಆ ಥರ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಮಕ್ಕಳು ಸಹ ನನ್ನ ಜೊತೆ ಮಧ್ಯರಾತ್ರಿ 2:30 ತನಕನೂ ಎಚ್ಚರ ಇದ್ದು ನನ್ನ ಜೊತೆ ಹೆಲ್ಪ್ನ ಮಾಡಿದ್ರು. ಅವನು ಕೂಡ ಅಷ್ಟೇ ಮಾವಿನ ತೋರಣ ರೆಡಿ ಮಾಡಿ ಕಟ್ಟೋದಾಗಿರ್ಬೋದು, ಅಥವಾ ಮನೆಯೆಲ್ಲ ಪೂಜೆ ಮಾಡಬೇಕಾದ್ರೆ ಎಲ್ಲ ಗಲೀಜು ಮಾಡ್ಕೊಂಡಿರ್ತೀವಿ. ಆಲ್ಮೋಸ್ಟ್ ಎಲ್ಲ ಒಂದೇ ಕಡೆ ಐಟಮ್ಗಳೆಲ್ಲ ಇಟ್ಕೊಂಡು ಇಟ್ಕೊಂಡು ಎಲ್ಲ ಅಲ್ಲಿ ಚೆಲ್ಲಾಪಿಲ್ಲಿ ಮಾಡ್ಕೊಂಡಿರ್ತೀವಿ. ಸೊ ಅದನ್ನೆಲ್ಲ ಅವನು ನಾನು ಲಕ್ಷ್ಮೀ ದೇವರಿಗೆ ಅಲಂಕಾರ ಮಾಡಬೇಕಾದ್ರೆ ಅವನು ಎಲ್ಲನೂ ಕೂಡ ನನಗೆ ಕೈಗೆ ಸಿಗೋ ಹಾಗೆ ಎಲ್ಲನೂ ತಂದು ತಂದು ಕೊಡ್ತಾಯಿದ್ದ. ಹಾಗೆಯೇ ನಾನಿಲ್ಲಿ ಒಂದು ಟೇಬಲ್ನ ಅದನ್ನು ಕೂಡ ಗೋಮೂತ್ರ ಹಾಕಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಮಣೆನ ಇಟ್ಕೊಂಡು ನೋಡಿ, ನಾನು ಅವತ್ತು ಬಿಂದಿಗೆ ಪರ್ಚೇಸ್ ಮಾಡಿದ್ದೆ ಅಲ್ವಾ, ಅದನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ಅಲ್ಲಿ ಓಮ್ ಅಂತ ಬರೆದು ಅದ್ರ ಮೇಲೆ ಒಂದು ಚಿಕ್ಕದನ್ನ ರಂಗೋಲಿನ ಹಾಕ್ಕೊಂಡಿದ್ದೀನಿ ನಾನು. ಅಷ್ಟದಳ ರಂಗೋಲಿ ಥರ ನಿಮ್ಗೆ ಅದು ಕಾಣಿಸ್ತಿಲ್ಲ. ಅದಾದಮೇಲೆ ಅರಿಶಿನ ಕುಂಕುಮನ ಇಟ್ಟು ಆ ಜಾಗದಲ್ಲಿ ಒಂದು ಕಾಯಿನ ಹಾಕಿ ನಾನಿವಾಗ ಇಡ್ತಾಯಿದ್ದೀನಿ. ಹಾಗೆ ಈ ರೀತಿಯಾಗಿ ನಾನು ಸೀರೆನ ಉಡ್ಸ್ಕೊಂಡಿದ್ದೀನಿ. ಸಿಂಪಲಾಗಿ ನನಗೆ ಹೇಗೆ ಬರುತ್ತೋ ಹಾಗೆ ಉಡ್ಸ್ಕೊಂಡಿದ್ದೀನಿ. ನನಗೆ ಫುಲ್ ನಾನು ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ದೆ, ಕ್ಯಾಮ್ರಾ ಆಫ್ ಆಗೋಗ್ಬಿಟ್ಟಿತ್ತು. ಇನ್ನೇನು ನಿದ್ದೆ ಮಾಡೋದು ಅಂತ ಹೇಳಿ 1 ಅವರ್ ಅಷ್ಟೇ ನಿದ್ದೆ ಮಾಡಿದ್ದು. ಮತ್ತೆ ಎದ್ದು 4 ಗಂಟೆಗೇ ಎದ್ದು ಸ್ವಲ್ಪ ರಂಗೋಲಿ ಹಾಕೋಣ ಅಂತ ಹೇಳಿ ಬಂದೆ. ಸೊ ರಂಗೋಲಿ ನೋಡ್ಕೊಬನ್ನಿ.
ಸರಿ ಅಂತ ಹೇಳಿ ನಾನು ಕೂಡ ಹೊರಗಡೆ ಎಲ್ಲ ರಂಗೋಲಿನ ಬಿಟ್ಟು ಬಂದು ನಾನಿಲ್ಲಿ ಬೆಳಗ್ಗೆ ಟೈಮು, ರಾತ್ರಿ ಬರೀ ಇಷ್ಟು ಮಾತ್ರ ರೆಡಿ ಮಾಡಿ ಇಟ್ಟಿರ್ತೀನಿ ಅಷ್ಟೇ ಅಲಂಕಾರ ಎಲ್ಲ. ಇನ್ನು ಬೆಳಗ್ಗೆ ಎದ್ದು ನಾನು ಇವಾಗ ನೀರನ್ನ ಹಾಕ್ಕೊತಾ ಇದ್ದೀನಿ ಬಿಂದಿಗೆಗೆ. ಇದಾದಮೇಲೆ ಬೆಳಗ್ಗೆ ಟೈಮೇ ಮಾಡೋದು ತುಂಬ ಒಳ್ಳೆಯದು. ಕೆಲವರು ನೈಟೇ ಎಲ್ಲ ರೆಡಿ ಮಾಡ್ಕೊಬಿಟ್ಟಿರ್ತಾರೆ, ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ಬೆಳಗ್ಗೆ ಟೈಮ್ ಮಾಡಬೇಕಾಗತ್ತೆ. ನೋಡಿ ಇಲ್ಲಿ ನಾನು ಈ ಪೌಡರ್ ಜವಾದು ಪೌಡರ್ ಅಂತ ಕರೀತಾರೆ. ಇದು ಲಕ್ಷ್ಮಿಗೆ ತುಂಬ ಪ್ರಿಯ. ಎಷ್ಟು ಸುವಾಸನೆ ಬರುತ್ತೆ ಅಂದರೆ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಕಳಸದ ಸಾಮಾನ ಹಾಕ್ತಾಯಿದ್ದೀನಿ ನಾನು. ಇದರಲ್ಲಿ ಎಲ್ಲ ರೀತಿಯ ಲಾವಂಚ ಬೇರೆ ಆಗಿರ್ಬೋದು ಅಥವಾ ದ್ರಾಕ್ಷಿ, ಗೋಡಂಬಿ, ಅದೇ ಡ್ರೈ ಫ್ರೂಟ್ಸ್ ಎಲ್ಲ ಇದೆ. ಹಾಗೆ ನಾನಿಲ್ಲಿ ಕಮಲದ ಬೀಜ, ಕವಡೆ ಮತ್ತು ಗುಲ್ಗಂಜಿ ಅಂತಾರಲ್ಲ, ಅದನ್ನೆಲ್ಲ ನಾನು ಕಳಸಕ್ಕೆ ಹಾಕ್ತಾಯಿದ್ದೀನಿ. ನಾನು ಬೆಳ್ಳಿ ಕಾಯಿನ್ ಕೂಡ ಹಾಕಿದ್ದೀನಿ. ಇಷ್ಟೆಲ್ಲ ಆದಮೇಲೆ ನಾನಿಲ್ಲಿ 5 ಎಲೆನ ಇಡ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಮಾವಿನ ಎಲೆನ ಕೂಡ ಇಟ್ಕೊಬೋದು. ನಾನು ನೈಟೇ ಅಂದರೆ ಹಿಂದಿನ ದಿನವೇ ಚಕ್ಲಿ ಮತ್ತು ಕರ್ಜಿಕಾಯಿ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಲಾಡು ಆಗಿರ್ಬೋದು, ಲಕ್ಷ್ಮಿಗೆ ಪ್ರಿಯವಾದಂತಹ ಸ್ವಲ್ಪ ಐಟಮ್ಗಳನ್ನ ಮನೇಲೇ ಮಾಡಿಕೊಂಡಿದ್ದು. ದಯವಿಟ್ಟು ಯಾರು ಕೂಡ ಹೊರಗಡೆ ಮಾಡೋವಂಥ ತಿಂಡಿನ ತಂದು ದೇವ್ರ ಮುಂದೆ ಇಡಬೇಡಿ, ಅದು ಒಳ್ಳೆಯದಲ್ಲ. ನೀವೇ ಮಡಿಯಿಂದ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ನನ್ನ ಭಾವನೆ. ನಿಮಗೆ ಈ ಅನಿಸಿಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಹೇಳಿದ್ರಲ್ಲಿ ಸರಿ ಇದೆಯಾ ತಪ್ಪಿದೆಯಾ ಅಂತ ಹೇಳಿ. ಯಾಕೆಂದರೆ ನಮ್ಮ ಮನೆ ಪೂಜೆನ ನಾವು ಮಾಡಬೇಕಂದಾಗ ನಮ್ಮ ಕೈಯಾರೆ ನಾವೇ ನೈವೇದ್ಯಕ್ಕೆ ಮಾಡೋದ್ರಿಂದ, ತುಂಬ ಶುದ್ಧರಾಗಿ ನೈವೇದ್ಯನ ಮಾಡೋದ್ರಿಂದ ತುಂಬಾ ಒಳ್ಳೇದು ಅಂದ್ಕೊಳ್ತೀನಿ. ಯಾಕೆಂದರೆ ಬೇರೆ ಟೈಮ್ ಮಾತ್ರ ಏನೋ ಮಾಡ್ಬೋದು, ಬಟ್ ಲಕ್ಷ್ಮೀ ಪೂಜೆನ ಮಾಡೋದ್ರಿಂದ ನಾವು ಮನೆಯಲ್ಲೇ ಲಕ್ಷ್ಮಿಗೆ ಪ್ರಿಯವಾದಂತಹ ಸಿಹಿ ತಿಂಡಿಗಳನ್ನು ನಾವು ಮನೇಲೇ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನು ಕೂಡ ಅಷ್ಟೇ, ಕಷ್ಟ ಆದರೂ ಪರವಾಗಿಲ್ಲ, ನನಗೂ ಕೂಡ ಹೆಲ್ತ್ ಅಷ್ಟು ಸರಿ ಇರಲಿಲ್ಲ, ಆದರೂ ಕೂಡ ನಾನು ಮನೆಯಲ್ಲೇ ಎಲ್ಲ ತಿಂಡಿಗಳನ್ನ ಮಾಡಿಕೊಂಡೆ. ಅದಾದಮೇಲೆ ನನ್ನ ಮಗ, ಚಿಕ್ಕ ಮಗನಿಗೆ ಇವತ್ತು ಸ್ಕೂಲ್ ಇತ್ತು, ಇಬ್ಬರಿಗೂ ಸ್ಕೂಲ್ ಇತ್ತು. ಆದರೂ ಕೂಡ ಪರವಾಗಿಲ್ಲ, ಅವನು ನಾನು ಹೋಗ್ತೀನಮ್ಮ ಇವತ್ತು, ನಾನು ಆಗಸ್ಟ್ 15 ಮಾರ್ಚ್ ಫಸ್ಟಿಗೆ ಸೇರಿಕೊಂಡಿದ್ದೀನಿ, ನಾನು ಹೋಗಬೇಕು ಅಂತ ಹೇಳಿ ಚಿಕ್ಕವನು ರೆಡಿಯಾಗಿಬಿಟ್ಟು ಹೋದ. ಅವನಿಗೆ ತಿಂಡಿ ಕೂಡ ಬೆಳಗ್ಗೆನೇ ಮಾಡಿ ಕಳಿಸಿದ್ದೆ. ಇವನು ನನಗೆ ಇವತ್ತೇನು ಕ್ಲಾಸಲ್ಲಿ ಮಾಡಿಸಲ್ಲ, ಅದಕ್ಕೆ ನಾನು ಉಳ್ಕೊತೀನಿ ಅಂತ ಹೇಳಿ ಇವನು ರಜಾ ಮಾಡ್ದ. ಹಾಗೆಯೇ ಇಬ್ಬರೂ ಸೇರ್ಕೊಂಡು ಪೂಜೆ ಮಾಡಿದ್ವಿ. ಅವರಪ್ಪ ಬೆಳಗ್ಗೆ 5:30ಗೆ, ಈಗ ಸೀಸನ್ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ವರ್ಕ್ ಇರೋದ್ರಿಂದ ಅವರು ಬೇಗನೆ ಎದ್ದು ಶಾಪಿಗೆ ಹೋದರು. ಅವ್ರು ಬಂದಮೇಲೆ ಇನ್ನೊಂದು ಸಾರಿ ಪೂಜೆ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು ನಾನು ದೀಪ ಹಚ್ಬೇಕಲ್ಲ ಅಂತ ಹೇಳಿ ದೀಪನ ಹಚ್ಬಿಟ್ಟೆ. ಏಕೆಂದರೆ ಮಾರ್ನಿಂಗು ರಾಹುಕಾಲ ಬರೋದಕ್ಕಿಂತ ಮುಂಚೆನೇ ನಾವು ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿ ನಾನು ಪೂಜೆನ ಮಾಡಿಕೊಂಡೆ. ಹುಣ್ಣಿಮೆ ಕೂಡ ಸ್ಟಾರ್ಟ್ ಆಗುತ್ತೆ ಮಧ್ಯಾಹ್ನದಿಂದ ಅಂತ ಹೇಳಿ ಹಾಗೆಯೇ ನಾನು ನನ್ನ ಮಗ ಇಬ್ಬರೂ ಕೂಡ ಪೂಜೆನ ಮಾಡಿಕೊಂಡ್ವಿ. ಹಾಗೆ ಕುಂಕುಮಾರ್ಚನೆ ಆಗಿರ್ಬೋದು, ಅಭಿಷೇಕ ಗಣಪತಿಗೆ ಅಭಿಷೇಕ ಆಗಿರ್ಬೋದು ಅಥವಾ ಲಕ್ಷ್ಮಿಗೆ ಅಭಿಷೇಕ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಾನು ಈ ದಿನ ಮಾಡಿಕೊಂಡೆ. ಯಾಕೆಂದರೆ ಲಕ್ಷ್ಮಿಗೆ ಈ ಥರ ಸ್ತೋತ್ರಗಳನ್ನು ಹೇಳೋದಾಗಿರ್ಬೋದು, ಹಾಗೆಯೇ ಕುಂಕುಮಾರ್ಚನೆನ ಮಾಡ್ಕೊಳ್ಳೋದಾಗಿರ್ಬೋದು, 108 ಬಾರಿ ಕುಂಕುಮಾರ್ಚನೆನ ಮಾಡ್ಕೊಂಡಿದ್ದು ಕೂಡ ಆಯಿತು. ಯಾಕೆಂದರೆ ನಮ್ಮನೇಲಿ ನಾನು ಪ್ರತಿ ವರ್ಷವೂ ಹೀಗೇ ಮಾಡ್ಕೊಳ್ಳೋದು, ಈ ವರ್ಷ ಸ್ಪೆಷಲ್ ಅಂತ ಏನೂ ಇಲ್ಲ. ಬಟ್ ಈ ವರ್ಷ ಏನಾಯಿತು ಅಂದರೆ ನನಗೆ ಸ್ವಲ್ಪ ಬೆಳಗ್ಗೆ ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿ ಮಾಡಿ ತುಂಬಾ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಹಾಗೆ ನೋಡಿ, ನನಗೆ ಈ ವಿಡಿಯೋ ಮಾಡ್ತಿರ್ಬೇಕಾದ್ರೂ ವಾಯ್ಸ್ ಕೂಡ ಅಷ್ಟು ಕ್ಲಾರಿಟಿ ಇಲ್ಲ, ತುಂಬಾ ಶೀತ ಆಗಿದೆ ಮತ್ತು ತಲೆನೋವು ಕೂಡ ಬರೋ ಹಾಗಿದೆ. ಹಾಗೆ ನಾನು ನನ್ನ ಮಗನ ಕೈಯಲ್ಲಿ ಗಣೇಶನಿಗೆ ಅಭಿಷೇಕನ ಮಾಡಿಸ್ಬೇಕಿತ್ತು. ಹಾಗೆ ನಾನು ಲಕ್ಷ್ಮಿಗೂ ಕೂಡ ಅಭಿಷೇಕನ ಮಾಡಿಸಿದ್ದಾದಮೇಲೆ ನಾನು ಈ ಥರ ಬಗೆ ಬಗೆಯ 3 ಥರದ ಅನ್ನದ ಐಟಮ್ನ ಮಾಡ್ಕೊಂಡಿದ್ದೆ. ಅಂದರೆ ಮೊಸರನ್ನ ಮತ್ತು ಪೊಂಗಲ್ಲು ಮತ್ತು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಮೇಯ್ನ್ ಪುಳಿಯೋಗರೆನೇ ಮಾಡಬೇಕಾಗಿತ್ತು, ಎಲ್ಲನೂ ಮಾಡಲಿಕ್ಕೆ ಅಷ್ಟು ಟೈಮ್ ಸಿಗಲಿಲ್ಲ. ಮತ್ತು ಹಿಂದುಗಡೆನೇ ನನಗೆ ಅಡುಗೆನೂ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಒಬ್ಬಳೇ ಇರೋದ್ರಿಂದ ಎಲ್ಲನೂ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಹಾಗೆ ನಾನು ಕುಂಕುಮಾರ್ಚನೆಯೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ನನ್ನ ಮಗ ಇಬ್ಬರು ಕೂಡ ಎಲ್ಲನೂ ನೈವೇದ್ಯ ಎಲ್ಲ ಮಾಡಿ ಮತ್ತು ಇಬ್ಬರು ಕೂಡ ಪಂಚಾಮೃತ ಮಾಡ್ಕೊಂಡಿದ್ದೆ. ಸೊ ಪಂಚಾಮೃತನ ಕೂಡ ಇಬ್ಬರು ತೊಗೊತಾ ಇದ್ದೀವಿ. ಹಾಗೆ ನನಗೆ ಅವನೇ ಕಂಕಣ ಕಟ್ತಾ ಇವತ್ತು. ನಾನಿಲ್ಲಿ 16 ಎಳೆನೇ ಮಾಡ್ಕೊಂಡಿದ್ದೆ, ದೇವರಿಗೂ ಕೂಡ ಒಂದು ಕಟ್ಟಿದ್ದೀನಿ. ಹಾಗೆ ನಾನು ಕೂಡ ಒಂದು ಕಟ್ಕೊಂಡೆ.
ಇದಾದಮೇಲೆ ನನ್ನ ಮಗನೂ ಕೂಡ ಎಲ್ಲ ಪೂಜೆ ಎಲ್ಲನೂ ಮಾಡಿಕೊಂಡು ಅವನು ಕೂಡ ಎಲ್ಲ ಆದಮೇಲೆ ಅವನು ಕೂಡ ಒಂದು ಸ್ವಲ್ಪ ಹೊತ್ತು ಫೋನ್ ಇಟ್ಕೊತೀನಿ ಅಂತ ಹೇಳಿ ಹೊರಗಡೆ ಹೋಗ್ತಿದ್ದಾನೆ. ಇದಾದಮೇಲೆ ನಾನು ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳಿ ಮೈದಾ ಹಿಟ್ಟನ್ನು ತೊಗೊಂಡು 2 ಕಪ್ ಮೈದಾ ಹಿಟ್ಟು ತೊಗೊಂಡು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಸ್ವಲ್ಪ ಹಳದಿ ಪೌಡರ್ನ ಹಾಕೋಬೇಕಾಗತ್ತೆ. ಇಷ್ಟನ್ನು ಹಾಕಿ ಅಯ್ಯೋ ಎಷ್ಟು ಮನೆ ಎಷ್ಟು ಪೂಜೆ ದಿನ ಅಂತೂ ಎಷ್ಟೊಂದು ಅಡುಗೆ ಮಾಡಬೇಕು, ಎಷ್ಟೆಲ್ಲ ಕೆಲಸ ಆಯಿತು, ಅದ್ರ ಮಧ್ಯೆ ಹೀಗೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡೋದಂತೂ ತುಂಬಾ ಕಷ್ಟದ ಕೆಲಸ. ನನಗಂತೂ ಇಡೀ ದಿನ ಸಾಕಾಗೋಗ್ಬಿಟ್ಟಿತ್ತು. ಎಷ್ಟೊತ್ತಿಗೆ ರೆಸ್ಟ್ ಮಾಡ್ತೀನಿ ಅನ್ನೋ ಥರ ಫೀಲ್ ಆಗಿತ್ತು. ಒಂದು ಕಡೆ ಖುಷಿ ಆದರೆ, ಯಾಕೆಂದರೆ ಲಕ್ಷ್ಮಿನ ಬರ ಮಾಡ್ಕೊಳ್ತಿದ್ದೀವಿ ಅಂತ ಖುಷಿ ಆದರೆ, ಇನ್ನೊಂದು ಕಡೆ ಈ ಥರ ಕಷ್ಟನೂ ಪಡಬೇಕಾಗತ್ತೆ. ನಾವು ತುಂಬ ಆಡಂಬರದಿಂದ ಮಾಡಲಿಲ್ಲ ಅಂದ್ರೂ ಸಿಂಪಲಾಗಿ ಮಾಡಿದ್ರೂ ಕೂಡ ಒಂದು ತುಳಸಿ ದಳನ ಅರ್ಪಿಸಿದ್ರು ಕೂಡ ಲಕ್ಷ್ಮಿಗೆ ಪ್ರಿಯ ಆಗುತ್ತೆ ಅಂತ ಹೇಳ್ಬೋದು. ಆದರೆ ನಮ್ಮ ಮನಸ್ಸಿಗೆ ಇರೋರು ಮಾಡ್ತಾರೆ, ಇನ್ನೂ ಅದ್ಧೂರಿಯಾಗಿ ಮಾಡ್ತಾರೆ, ಇಲ್ಲದೆ ಇರೋರು ಏನೂ ಮಾಡೋಕ್ಕಾಗಲ್ಲ. ಆ ಥರ ನೀವು ಇನ್ನೊಬ್ರನ್ನ ನೋಡಿ ಮಾಡೋದನ್ನು ನಿಲ್ಲಿಸಬೇಕು. ಯಾಕೆಂದರೆ ಅವರು ಅವ್ರ ಹತ್ರ ಇರುತ್ತೆ, ಅವರು ಮಾಡ್ತಾರೆ. ಬಟ್ ನಮ್ಮ ಹತ್ರ ಇಲ್ಲ ಅಂದಾಗ ನಾವು ತುಳಸಿ ದಳನ ಅರ್ಪಿಸೇ ಮಾಡಬೇಕಾಗುತ್ತೆ. ಅದ್ರ ಮೇಲೂ ನಾವು ಮನೆಯವ್ರಿಗೆ ರಿಸ್ಕ್ ಕೊಟ್ಟು ಆ ಥರ ಮಾಡೋದ್ರ ಅಗತ್ಯ ಏನಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ತುಂಬ ಹಿಂದಿನ ದಿವಸಗಳಲ್ಲಿ ಯಾರೂ ಕೂಡ ಈ ಪೂಜೆನ ಮಾಡ್ತಿರ್ಲಿಲ್ಲ. ಇವಾಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಎಲ್ಲರೂ ನಾವು ಮಾಡಬೇಕು ನಾವು ಮಾಡಬೇಕು ಅಂತ ಮಾಡೋದಷ್ಟೇ. ಬಟ್ ನಾನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಇದನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಹಾಗೆಯೇ ನಾನಿಲ್ಲಿ ಮಸಾಲೆನ ಹುರ್ಕೊಂಡಿದ್ದಾಯಿತು. ಈಗ ಸಾಂಬಾರು ಕೂಡ, ಒಬ್ಬಟ್ಟು ಸಾಂಬಾರು ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಂದು ಗಾದೆ ಮಾತೇ ಇದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳಿ. ನಮ್ಮ ಇದರಲ್ಲಿ ಏನಾಗಿದೆ ಅಂದರೆ ತುಂಬ ಜೆಲಸ್ ಫೀಲ್ ಮಾಡ್ಕೊಳ್ಳೋದು ಬರೀ ಇದೇ ಆಗಿದೆ. ಇನ್ನು ಹೆಣ್ಮಕ್ಳನ್ನ ಕೇಳಬೇಕಾ, ಅವ್ರು ಹಂಗಿದ್ದಾರೆ ಇವ್ರು ಹಿಂಗಿದ್ದಾರೆ, ಬರೀ ಇದೇ ಆಗೋಗ್ಬಿಡುತ್ತೆ. ಸೊ ಬೇರೆಯವ್ರನ್ನ ನೋಡಿ ಮಾಡ್ಲಿಕ್ಕೆ ಹೋದರೆ ನಮ್ಮ ಹತ್ರ ಏನೂ ಇರೋದಿಲ್ಲ, ನಾವು ಅದನ್ನು ಕೂಡ ಇರೋದನ್ನು ಕಳ್ಕೊಂಡ್ಬಿಡ್ತೀವಿ. ಮೇಯ್ನ್ ಬೇಕಾಗಿರೋದು ನೆಮ್ಮದಿ ಅಲ್ವಾ? ಸೊ ಹಾಗಾಗಿ ಅದನ್ನು ಕೂಡ ನಾವು ತಾಯಿ ಹತ್ರ ನೆಮ್ಮದಿ ಕೊಟ್ಟರೆ ಸಾಕು ಅಂತ ಕೇಳ್ಕೊಳ್ಳೋಣ. ಹಾಗೆಯೇ ಆರೋಗ್ಯನೂ ಕೂಡ ಕೇಳ್ಕೊಳ್ಳೋಣ. ಮನುಷ್ಯನಿಗೆ ಆಸ್ತಿ ಐಶ್ವರ್ಯ ಏನಿರುತ್ತೋ ಅದು ಯಾವುದು ಇಂಪಾರ್ಟೆಂಟ್ ಅಲ್ಲ, ನಮಗೆ ಬೇಕಾಗಿರೋದು ನೆಮ್ಮದಿ ಮತ್ತು ಆರೋಗ್ಯ, ಇವೆರಡೇ ಇಂಪಾರ್ಟೆಂಟು. ಹಾಗೆಯೇ ನಾನಿಲ್ಲಿ ಪಾಯಸಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಒಬ್ಬಟ್ಟು ಹೂರ್ಣನ ರೆಡಿ ಮಾಡಿಕೊಂಡೆ. ಕಾಯಿನ ತುರ್ಕೊಂಡು ಕಾಯಿ ಮತ್ತು ಏಲಕ್ಕಿ ಪೌಡರ್ನ ಹಾಕಿ ರುಬ್ಕೊಂಡಿದ್ದೆ. ಅದನ್ನು ಕೂಡ ಬೆಲ್ಲದ ಜೊತೆ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಹೆಸರುಬೇಳೆನ ಕುಗ್ಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಪಾಯಸ ಕೂಡ ರೆಡಿ ಆಯಿತು. ಈ ಕಡೆ ನಾನು ಕೋಸಂಬರಿನ ಕೂಡ ಹೆಚ್ಚಿ ಇಟ್ಕೊಂಡಿದ್ದೆ. ಅದಕ್ಕೆ ಏನು ಹಾಕಿಲ್ಲ, ಬೇರೆ ಒಗ್ಗರಣೆ ಎಲ್ಲ ಹಾಕೋಷ್ಟು ಪೇಷನ್ಸ್ ಕೂಡ ನನಗಿರಲಿಲ್ಲ. ಹಾಗೆಯೇ ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು ಇಷ್ಟನ್ನು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇದಾದಮೇಲೆ ಹೆಸ್ರು ಕಾಳು ಮತ್ತು ಬೀನ್ಸನ್ನ ಕೂಡ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಪಲ್ಯನ ಮಾಡಿಕೊಂಡೆ. ಬಟ್ ಅದು ವಿಡಿಯೋದಲ್ಲಿ ಕಾಣಿಸಿಲ್ಲ ಅನಿಸುತ್ತೆ, ಎಲ್ಲೋ ನಾನೇ ಮಿಸ್ ಮಾಡಿಬಿಟ್ಟಿದ್ದೀನಿ. ಹಾಗೆಯೇ ಒಬ್ಬಟ್ಟನ್ನ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ನಮ್ಮನೆಯವರು ಒಂದು ಸ್ವಲ್ಪ ಹೊತ್ತು ವ್ಯಾಪಾರ ಎಲ್ಲ ಮುಗಿದ್ಮೇಲೆ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಆಗ್ತಾರೆ ಅಂತ ಹೇಳಿ ಬಂದರು. ಮಧ್ಯಾಹ್ನ ಬಂದಮೇಲೆ ನಾನು ಅಷ್ಟರೊಳಗೆ ಒಬ್ಬಟ್ಟನ್ನ ಮಾಡ್ತಾಯಿದ್ದೆ. ದೇವರಿಗೆ ನಾನು ಯಾವತ್ತೂ ಅಷ್ಟೇ ಬೆಳಗ್ಗೆನೇ ಬೇರೆ ಐಟಮ್ ಎಲ್ಲ ನಾನು ಆಗ ಮಾಡಿ ದೇವ್ರಿಗೆ ನೈವೇದ್ಯ ಇಡೋದು. ಹಾಗಾಗಿ ನಾನು ಮಧ್ಯಾಹ್ನ ಟೈಮು ನಾನು ಉಪವಾಸ ಇರ್ತೀನಲ್ಲ ಹೆಂಗೋ ಅಂತ ಹೇಳಿ ಮಧ್ಯಾಹ್ನ ಟೈಮ್ ನಾನು ನೈವೇದ್ಯ ಮಾಡ್ತೀನಿ ದೇವರಿಗೆ. ಯಾಕೆಂದರೆ ಬೆಳಗ್ಗೆನೇ ನನಗೆ ಅಷ್ಟೊಂದೆಲ್ಲ ಕೆಲಸದ ಮಧ್ಯೆ ಇದನ್ನು ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗೋಲ್ಲ, ಒಬ್ಬಟ್ಟು ಕೆಲಸ ತುಂಬ ಜಾಸ್ತಿನೇ ಇರುತ್ತೆ. ಹಾಗಾಗಿ ಹಾಗೇ ಒಬ್ಬಟ್ಟು ಕೂಡ ರೆಡಿ ಆಗ್ತಾಯಿದೆ ನೋಡಿ. ಒಬ್ಬಟ್ಟು ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಾಗಿತ್ತು. ನನಗಂತೂ ಈ ಸರಿ ಅಷ್ಟು ಬೇಜಾರಾಗಲಿಲ್ಲ ಒಬ್ಬಟ್ಟು <laughs> ಮಾಡಿದ್ದು. ಯಾಕೆಂದರೆ ಒಂದೊಂದು ಸರಿ ಚೆನ್ನಾಗಿ ಬರುತ್ತೆ, ಒಂದೊಂದು ಸರಿ ಚೆನ್ನಾಗಿ ಬರಲ್ಲ. ಬಟ್ ಈ ಸರಿ ಅಂತೂ ಸಖತ್ ಚೆನ್ನಾಗಿ ಬಂದಿತ್ತು. ಯಾಕೆಂದರೆ ನಾನು ಹೂರಣ ಅಂದರೆ ಹೂರಣ ಅಲ್ಲ, ಮೈದಾ ಹಿಟ್ಟನ್ನು ತುಂಬ ಟೈಮು ಹಾಗೇ ನೆನೆಸಿ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಚೆನ್ನಾಗಾಯಿತು. ನನ್ನ ಮಗ ಏನು ಮಾಡ್ದ, ಅಮ್ಮ ನಾನೇ ಬೇಯಿಸ್ತೀನಿ, ನೀನು ಹೋಗಿ ಅಪ್ಪಂಗೆ ಹೆಲ್ಪ್ ಮಾಡು ಅಂತ ಹೇಳ್ದ. ಸರಿ ಅಂತ ಹೇಳಿ ನಾನು ಕೂಡ ಬಂದೆ. ಇವ್ರಿಗೆ ಪೂಜೆಗೆ ಏನು ಬೇಕು ಅದನ್ನು ನಾನು ವ್ಯವಸ್ಥೆ ಮಾಡಿಕೊಡ್ತಾಯಿದ್ದೆ. ನೋಡಿ ಇಲ್ಲಿ ಅವನು ಒಬ್ಬಟ್ಟು ಅವನೇ ಬೇಯಿಸ್ತಾ ಇದ್ದಾನೆ, ನಾನೇ ಮಾಡ್ತೀನಿ ಅಂತ ಹೇಳ್ದ. ಹಾಗಾಗಿ ನಾನು ಕೂಡ ಸುಮ್ಮನಾದೆ, ಹಾಂ ಸರಿ ಮಾಡು ಅಂತ ಹೇಳಿ ಕಿಚನ್ ಕೂಡ ಅವನೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಟ್ಟ. ಎಲ್ಲ ಅಡುಗೆ ಎಲ್ಲ ಮಾಡಿ ಆದಮೇಲೆ ನನಗಂತೂ ಸಾಕಾಗೋಗ್ಬಿಟ್ಟಿತ್ತು. ಹಾಗೆಯೇ ನಮ್ಮನೆಯವರು ಬಂದಮೇಲೆ ಅವ್ರ ಜೊತೆ ನಾನು ಕೂಡ ಪೂಜೆನ ಮಾಡಿದೆ. ಹಾಗೆಯೇ ಅವ್ರಿಗೂ ಕೂಡ ಕಂಕಣ ಕಟ್ಟಿರಲಿಲ್ಲ, ಕಂಕಣನ ಕಟ್ಟಿ ಇನ್ನೇನು ಆಲ್ಮೋಸ್ಟ್ ಎಲ್ಲ 5:30ಗೆಲ್ಲ ಪೂಜೆ ಆಗೋಗಿತ್ತು. ಬಟ್ ಇವರು ಕೂಡ ಮನೆಗೆ ಬಂದು ಇವರೊಂದು ಸತಿ ದೇವ್ರ ನಮಸ್ಕಾರ ಹಾಕಿದೆ. ಇವ್ರೇನು ಹೇಳೋದು ಅಂದರೆ, ನಾವು ಮಾಡೋ ಕೆಲಸದಲ್ಲೇ ದೇವ್ರು ಇರ್ತಾನೆ ಅಂತ ಹೇಳ್ತಾರೆ. ನನಗೆ ಯಾವಾಗಲೂ ಕೂಡ ನಾನು ದೇವ್ರ ಭಕ್ತಿ, ದೇವ್ರದ್ದು ಪೂಜೆ ಎಲ್ಲ ಜಾಸ್ತಿ ಮಾಡ್ತಾಯಿದ್ರೆ ಇವ್ರು ನನಗೆ ಆ ಥರ ಕಾಮಿಡಿ ಮಾಡ್ತಾರೆ. ಸರಿ ಅಂತ ಹೇಳಿ ಅವರು ಕೂಡ ದೇವರಿಗೆ ನಮಸ್ಕಾರನ ಮಾಡಿದ್ರು. ದೇವ್ರಿಗೆ ನಮಸ್ಕಾರ ಮಾಡಿ ಆದಮೇಲೆ ನನಗೂ ಕೂಡ, ನಾನು ಕಂಕಣನ ಕಟ್ಟೇ ಇರಲಿಲ್ಲ ಅವರಿಗೆ, ಹಾಗಾಗಿ ಕಂಕಣನ ಕೂಡ ಅವ್ರಿಗೆ ಕಟ್ಟಿ ಸರಿ ಅಂತ ಹೇಳಿ ಇಬ್ಬರು ಕೂಡ ಪೂಜೆನ ಮಾಡ್ಕೊಂಡ್ವಿ. ಅವರು ಕೂಡ ನನಗೆ ಅರಿಶಿನ ಕುಂಕುಮನ ಮುತ್ತೈದೆ ಆದವ್ರಿಗೆ ಇದಕ್ಕಿಂತ ಭಾಗ್ಯ ಬೇಕಾ? ಹಾಗೆಯೇ ನಾನು ಯಾವುದೇ ಆಡಂಬರವಾಗಿ ರೆಡಿಯಾಗೋದು ಅದೆಲ್ಲ ಇಲ್ಲ. ಸೊ ನನಗೆ ಪೂಜೆ ಟೈಮ್ ಸದ್ಯ ಪೂಜೆ ಒಂದು ಚೆನ್ನಾಗಾದರೆ ಸಾಕು ಅನಿಸುತ್ತೆ. ಹಾಗೆ ಅವರ ಆಶೀರ್ವಾದನ ತೊಗೊಂಡಾದಮೇಲೆ ಅವರಿಗೆ ಊಟನ ಬಡಿಸ್ಲಿಕ್ಕೆ ಅಂತ ಹೇಳಿ ಎಲ್ಲನೂ ಪ್ರಿಪೇರ್ ಮಾಡಿಕೊಂಡೆ. ಹೋಳಿಗೆ ಅಂತೂ ಸಖತ್ತಾಗಿತ್ತು. ಪಾಯಸ, ಸಾಂಬಾರು, ಹೆಸ್ರು ಕಾಳು ಪಲ್ಯ ಆಗಿರ್ಬೋದು, ಚಕ್ಲಿ, ರವೆ ಉಂಡೆ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಾವು ದೇವರಿಗೆ ನೈವೇದ್ಯ ಇಟ್ಟಿರ್ತೀವಲ್ಲ, ಅದನ್ನು ಮನೆಯವರಿಗೆಲ್ಲರಿಗೂ ಊಟದ ಜೊತೆ ಮಿಕ್ಸ್ ಮಾಡಿ ಅದನ್ನು ಕೊಡೋದು ತುಂಬ ಒಳ್ಳೆಯದು. ಯಾಕೆಂದರೆ ದೇವಿಗೆ ಇಟ್ಟಿರುವಂಥ ಪ್ರಸಾದನ ನಾವು ತಗೊಳ್ಳೋದು ಎಲ್ಲ ಪೂಜೆ ಎಲ್ಲ ಆದಮೇಲೆ ನಾವು ಎಲ್ಲ ಪ್ರಸಾದಕ್ಕೂ ಮಿಕ್ಸ್ ಮಾಡಿ ಎಲ್ಲರಿಗೂ ಕೊಟ್ಟರೆ ಆಯಿತು.
ಇದಾದಮೇಲೆ ನಾನು ಕೂಡ ಅವ್ರಿಗೆ ಊಟಕ್ಕೆಲ್ಲ ಬಡಿಸ್ದೆ. ಅವರು ಕೂಡ ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ನಾನು ಕೂಡ ಉಪವಾಸನೇ ಇದ್ದೆ. ಮಧ್ಯಾಹ್ನ ಎಲ್ಲ ಮಧ್ಯಾಹ್ನದ ಪೂಜೆ ಒಬ್ಬಟ್ಟೆಲ್ಲ ನೈವೇದ್ಯ ಆದಮೇಲೆ ನಾನು ಊಟ ಮಾಡೋಣ ಅಂತ ಹೇಳಿ ಇದಾದಮೇಲೆ ಅವ್ರದ್ದು ಊಟ ಎಲ್ಲ ಮುಗೀತು. ಇನ್ನೇನು ಸಂಜೆ ಕುಂಕುಮಕ್ಕೆ ಎಲ್ಲರೂ ಬರ್ತಾರೆ ಅಂತ ಹೇಳಿಬಿಟ್ಟು ನಾನು ಕೂಡ ಕಡಲೆಕಾಳು ಉಸ್ಲಿನ ರೆಡಿ ಮಾಡಿಕೊಂಡೆ. ನಾನು ಕಡಲೆಕಾಳು ಉಸ್ಲಿ ಮತ್ತು ಪಾಯಸನ ಪ್ರತಿ ವರ್ಷ ಪ್ರಸಾದವಾಗಿ ಎಲ್ಲರಿಗೂ ಬಂದವ್ರಿಗೆ ಕೊಡ್ತೀನಿ. ಹಾಗೆ ಸಂಜೆ ಕೂಡ ಇನ್ನೊಂದು ಪೂಜೆನ ಮಾಡೋಣ ಅಂತ ಹೇಳಿ ಎಲ್ಲ ದೀಪನ ಹಚ್ಕೊತಾ ಇದ್ದೆ. ದೀಪಗಳು ಎಲ್ಲ ಕಡೆಯೂ ಹಚ್ಕೊತಿದ್ದೆ. ನೈಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಈ ಥರ ಅಕ್ಕಿನಲ್ಲೇ ಡೆಕೋರೇಟ್ ಮಾಡಿಕೊಂಡೆ. ಜಾಸ್ತಿ ಆ ಥರ ಆನ್ಲೈನಲ್ಲಿ ಬುಕ್ ಮಾಡಿ ಅದೇನು ಮಾಡಿರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಈ ಥರ ಒಂದು ತಟ್ಟೆನ ತಗೊಂಡು ಕಲರ್ ಕಲರಾಗಿ ಅಕ್ಕಿನ ಮಾಡಿಕೊಂಡು ಅದರ ಮಧ್ಯದಲ್ಲಿ ದೀಪಗಳನ್ನ ಇಟ್ಕೊತಾ ಇದ್ದೀನಿ ಆ ಕಡೆ ಈ ಕಡೆ, ತುಂಬ ಸಿಂಪಲ್ಲಾಗಿ. ಹಾಗೆಯೇ ನನ್ನ ಫ್ರೆಂಡ್ ಕೂಡ ಬಂದರು, ಶೋಭಾ ಅಂತ ಹೇಳಿ, ಅವ್ರ ಮಕ್ಕಳು ಕೂಡ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತವಿಂದ ಇವ್ರ ಜೊತೆ ಎಲ್ಲರೂ ಹೋಗೋದಾಗಲಿ ಏನೇ ಆಗಲಿ ಅಥವಾ ಕಾಲ್ ಮಾಡಿ ಮಾತಾಡೋದಾಗಲಿ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇವತ್ತು ಅವ್ರು ಬಂದಿದ್ದು ನಂಗೆ ತುಂಬಾ ಖುಷಿ ಆಯಿತು. ಯಾಕೆ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 6-7 ತಿಂಗಳಾಯಿತು ಅಂದ್ಕೊಳ್ತೀನಿ. ಆವಾಗ ನಾವು ಮೀಟ್ ಮಾಡಿದ್ದು ಅಂದರೆ ಲಾಸ್ಟ್ ಒಂದು ಪಾರ್ಟಿ ಮಾಡಿದ್ವಿ ಯೂಟ್ಯೂಬಿಗೆ ಬಂದಮೇಲೆ. ಅದಾದಮೇಲೆ ನಾನು ಇವತ್ತೇ ಮೀಟ್ ಮಾಡ್ತಿರೋದು. ಸೊ ಹಾಗಾಗಿ ತುಂಬಾ ಖುಷಿ ಆಯಿತು ಅವ್ರು ಬಂದಿದ್ದು. ಹಾಗೆ ಮಕ್ಕಳೆಲ್ಲ ಬಂದ್ರಲ್ಲ, ಅವ್ರಿಗೂ ಕೂಡ ಕಡಲೆಕಾಳು ಉಸ್ಲಿ ಮತ್ತು ಪಾಯಸನ ಕೊಟ್ಟೆ. ಅವರು ಎಲ್ಲ ಕುಡ್ದಿದ ನಂತರ ನಾವು ಮನೆಯಲ್ಲಿ ಒಂದು ಇಬ್ಬರು ಮುತ್ತೈದೆಯರ ಜೊತೆ ಇದ್ದಾಗ ಆರತಿನ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳಿ ಬೆಳಗ್ಗೆಲ್ಲ ನಾನು ಒಬ್ಬಳೇ ಮಾಡಿದ್ನಲ್ಲ, ಸೊ ಅವರು ಇದ್ರಲ್ಲ ಅಂತ ಹೇಳಿ ಸಂಜೆ ಇನ್ನೊಂದು ಆರತಿ ಮಾಡಬೇಕಿತ್ತು. ಅವ್ರು ಕರೆಕ್ಟಾಗಿ ನಾನು 6 ಗಂಟೆಗೆ ಪೂಜೆ ಮಾಡೋ ಟೈಮ್ಗೇ ಬಂದರು. ಹಾಗಾಗಿ ಅವ್ರಿಗೆ ಎಲ್ಲ ಕುಂಕುಮಕ್ಕೆಲ್ಲ ವ್ಯವಸ್ಥೆ ಮಾಡಿ ನಾನು ಕೂಡ ಲಾಸ್ಟಿಗೆ ಅವ್ರ ಜೊತೆನೇ ಒಂದು ಆರತಿನ ಮಾಡ್ತಾಯಿದ್ದೀನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಕನಕವೃಷ್ಟಿಯ ಹರಿಯುತ್ತ ಬಾರೆ ಮನಕ್ಕೆ ಮತಿಯ ಸಿದ್ಧಿಯನ್ನು ತೋರೆ ಭಾಗ್ಯದ ಲಕ್ಷ್ಮೀ.
ಹಾಗೆಯೇ ಏನು ಸಂಜೆ ಆಗ್ತಿದ್ದಂಗೆ ಎಲ್ಲರೂ ಮನೆಗೆ ಬರ್ತಾರೆ, ಕುಂಕುಮ ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿ ಮನೇಲೊಬ್ಬರು ಇರಲೇಬೇಕು. ನಾನು ಕೂಡ ಮಕ್ಕಳನ್ನ ಬಿಟ್ಟು ಹೊರಗಡೆ ಹೋಗೋಕ್ಕಾಗಲ್ಲ. ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಕಷ್ಟನೇ ಆಗುತ್ತೆ ಎಲ್ಲರ ಮನೆಗೂ ಹೋಗಿ ಕುಂಕುಮ ತೊಗೊಂಡು ಬರೋದಕ್ಕೆ. ಯಾಕೆಂದರೆ ನಮ್ಮ ಮನೆಯವರು ಕೂಡ ನೈಟು ಹೋದರೆ ತುಂಬ ಲೇಟಾಗುತ್ತೆ ಬರೋದು. ಹಾಗೆಯೇ ಎಲ್ಲರೂ ಒಬ್ಬೊಬ್ಬರಾಗಿ ಬರ್ತಾಯಿದ್ರು. ಎಲ್ಲರಿಗೂ ಕೂಡ ಕುಂಕುಮ ಕೊಟ್ಟು ಅವ್ರ ಮನೆಗೆ ನಾನು ಲಾಸ್ಟ್ ಒಂದು 8:30 ಮೇಲೆ ಹೋಗ್ತೀನಿ. ಯಾವಾಗಲೂ ಅಷ್ಟೇ, ಒಂದು 8:30 ಮೇಲೇ ನಾನು ಕುಂಕುಮಕ್ಕೆ ಹೋಗ್ತೀನಿ. ನಾನಿಲ್ಲಿ ಕುಂಕುಮ ಕೊಡಲಿಕ್ಕೆ ಅಂತ ಹೇಳಿ ಆಲ್ಮೋಸ್ಟ್ ಇದನ್ನು ಬೆಳಗ್ಗೆನೇ ನಾನು ಪೂಜೆ ಮಾಡಿಬಿಟ್ಟಿರ್ತೀನಿ. ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಬಳೆ ಆಗಿರ್ಬೋದು, ತೆಂಗಿನಕಾಯಿ ತುಂಬಾ ಶ್ರೇಷ್ಠ. ಅದರಲ್ಲಿ ತಾಯಿ ಲಕ್ಷ್ಮಿ ಇರ್ತಾಳೆ ಅಂತ ಹೇಳಿಬಿಟ್ಟು ತೆಂಗಿನಕಾಯಿನ 9 ಜನ ಮುತ್ತೈದೆಯರಿಗೆ, ಅಂದರೆ ಮದುವೆ ಆಗದೇ ಇರೋ ಒಂದು ಹುಡುಗಿಗೂ ಕೂಡ ಕೊಟ್ಟಾಗ 9 ಜನ ಸೇರಿಕೊಳ್ತಾರೆ. ಕನ್ಯೆಗೂ ಕೂಡ ಕೊಡಬೇಕಾಗತ್ತೆ. 8 ಜನ ಮುತ್ತೈದೆಯರು ಒಂದು ಕನ್ಯೆಗೆ ಕೊಡಬೇಕಾಗತ್ತೆ. ಹಂಗಾಗಿ ನಾನು 9 ಕುಂಕುಮ ತಟ್ಟೆ ಕುಂಕುಮ ಕೊಡಲಿಕ್ಕೆ 9 ಥರ ಮಾಡಿಕೊಂಡಿದ್ದೆ. ಇದಾದಮೇಲೆ ಅದರಲ್ಲಿ ಬ್ಲೌಸ್ ಪೀಸು ಮತ್ತು ಅರಿಶಿನದ ಕೊಂಬು ಮತ್ತು ಬಟ್ಲ ಅಡಿಕೆ ಇಷ್ಟು ಮತ್ತು ಇಟ್ಟು ಕೊಡಬೇಕಾಗತ್ತೆ. ಇದಿಷ್ಟನ್ನು ಇಟ್ಟು ಕೊಡೋದ್ರಿಂದ ತಾಯಿ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ಅನ್ನೋದು. ಏಕೆಂದರೆ 8 ಜನ ಮುತ್ತೈದೆಯರು ಮತ್ತು ಒಂದು ಕನ್ಯೆಗೆ ಕೊಡೋದ್ರಿಂದ ತುಂಬ ಶ್ರೇಷ್ಠ. ಹಾಗೆಯೇ ನೈಟು ಇನ್ನೊಂದು ಆರತಿನ ಮಾಡಿ ನಾನು ಯಾವತ್ತೂ ಅಷ್ಟೇ ಇನ್ನೊಂದು ನೈಟ್ ಇನ್ನೊಂದು ಆರತಿನ ಮಾಡಿ ನಾನು ಪೂಜೆನ ಕಂಪ್ಲೀಟ್ ಮಾಡ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು 6 ಗಂಟೆಗೆಲ್ಲ ಪೂಜೆನ ಮಾಡಬೇಕಾಗಿತ್ತು. ಹಾಗಾಗಿ ನಾನಿಲ್ಲಿ ಸಜ್ಜಿಗೆನ ಮಾಡ್ಕೊಂಡಿದ್ದೀನಿ. ಸತ್ಯನಾರಾಯಣ ಪೂಜೆ ಸ್ವಾಮಿದು ವ್ರತ ಇವತ್ತು ಇರೋದ್ರಿಂದ ನಾನು ಮಧ್ಯಾಹ್ನಕ್ಕೆ ಅಂತ ಹೇಳಿ ಈ ಥರ ಸಜ್ಜಿಗೆನ ಮಾಡಿ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಇದು ಬೆಳಗ್ಗೆನೆ ಇವತ್ತು ಕಳಸನ ಸಡಿಲಿಸಿದ್ರೆ ಭಾನುವಾರಕ್ಕೆ ನಾವೆಲ್ಲನೂ ತೆಗೆಯೋದಕ್ಕೆ 3 ದಿನ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ತುಳಸಿ ದಳನ ಪ್ರಸಾದದ ಮೇಲೆ ಹಾಕಿ ನೈವೇದ್ಯನ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಮತ್ತೆ ಬೆಳಗ್ಗೆ ಪೂಜೆ ಮತ್ತು ಮಧ್ಯಾಹ್ನ ಹುಣ್ಣಿಮೆ ಮುಗಿದ ತಕ್ಷಣ ಇನ್ನೊಂದು ಪೂಜೆನ ಮಾಡಿ ನಾನು ಕಳಸನ ಸಡಿಲಿಸ್ತೀನಿ. ಯಾವ ರೀತಿ ಸಡಿಲಿಸೋದು ಅಂತ ಹೇಳಿ ನಾನು ಕೂಡ ನಿಮಗೆ ವಿವರಣೆಯನ್ನು ಅಲ್ಲಿ ಲಾಸ್ಟಲ್ಲಿ ಫುಲ್ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಲಾಸ್ಟಲ್ಲಿ ನಾನು ಹಾಕಿದ್ದೀನಿ ಅದು ಯಾವ ರೀತಿ ಕಳಸ ಸಡಿಲಿಸೋದು ಅಂದರೆ ಯಾವ ಥರ ಅಂತ ಹೇಳಿ. ಹಾಗೆಯೇ ನಾನಿಲ್ಲಿ ತುಪ್ಪದೀಪನ ಮತ್ತು ಇನ್ನೊಂದು ಸಾರಿ ತುಪ್ಪದೀಪನ ಬೆಳಗ್ತಾ ಇದ್ದೀನಿ. ಇದಾದಮೇಲೆ ಆರತಿನ ಕೂಡ ಮಾಡಿ, ಇದು ಬೆಳಗ್ಗೆ ಪೂಜೆ ಆಯಿತಾ. ನಾನು ಮಧ್ಯಾಹ್ನದ ಪೂಜೆಗೆ ಅಂತ ಹೇಳಿ ನೈವೇದ್ಯಕ್ಕೆ ರಸಾಯನನ ಮಾಡಿಕೊಂಡಿದ್ದೆ. ರಸಾಯನ ಕೂಡ ಇದೆ, ಅದು ತೋರಿಸ್ಲಿಕ್ಕಾಗಿಲ್ಲ ಇಲ್ಲಿ. ಹಾಗೆಯೇ ರಸಾಯನ ಕೂಡ ರೆಡಿ ಮಾಡಿಕೊಂಡು ಮಧ್ಯಾಹ್ನ ಹುಣ್ಣಿಮೆ ಮುಗಿದ್ಮೇಲೆ ರಾಹುಕಾಲ ಎಲ್ಲ ನೋಡಿಕೊಂಡು ನಾನು ಕಳಸನ ಸಡಿಲಿಸ್ದೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ ತುಂಬಾ ಚೆನ್ನಾಗಾಯಿತು. ಹಾಗೆ ನಾನು ಕೂಡ ಅರಿಶಿನ ಕುಂಕುಮನ ತೊಗೊಂಡೆ. ಅರಿಶಿನ ಕುಂಕುಮ ತೊಗೊಂಡು ಇದು ಬೆಳಗ್ಗೆ ಮಾಡ್ಕೊಂಡಿದ್ದು, ಶನಿವಾರ ಬೆಳಗ್ಗೆ. ಹಾಗೆಯೇ ಮಧ್ಯಾಹ್ನ ಇನ್ನೊಂದು ಪೂಜೆ ಮಾಡ್ಕೋಬೇಕಾಗುತ್ತೆ ಅಂತ ಹೇಳಿ ನಾನು ಸಿಂಪಲಾಗಿ ಈ ರೀತಿ ನೈವೇದ್ಯನ, ಅಂದರೆ ನಾವು ಎಷ್ಟು ದಿನ ಮನೇಲಿ ಲಕ್ಷ್ಮಿನ ಇಟ್ಕೊಂಡಿರ್ತೀವಿ ಅಷ್ಟು ದಿನ ಕೂಡ ನಾವು ಪ್ರಸಾದ ನೈವೇದ್ಯನ 2 ಟೈಮ್ ಕೂಡ ಮಾಡ್ಕೋಬೇಕಾಗತ್ತೆ. ಇವತ್ತಂತೂ ಒಂದು 3 ಟೈಮ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಮಾಡಿಕೊಂಡೆ. ಇಷ್ಟಾದಮೇಲೆ ನಾನು ಕೂಡ ಇಲ್ಲೂ ಕೂಡ ಪೂಜೆ ಮಾಡಿ, ದೇವ್ರ ಮನೆಯಲ್ಲೂ ಕೂಡ ಪೂಜೆನ ಮಾಡಿ, ಹೊರಗಡೆನೂ ಕೂಡ ಪೂಜೆ ಮಾಡ್ಕೊಂಡಿದ್ದಾಯಿತು.
ಹಾಗೆ ಇನ್ನು ಸಂಜೆ ಪೂಜೆಗೆ ಅಂತ ಹೇಳಿ ಸಂಜೆನೂ ಕೂಡ ನಾನು ರಸಾಯನನ ಮಾಡಿಕೊಂಡೆ. ಇದು ಸಂಜೆ ಪೂಜೆ. ಈ ಸಂಜೆ ಪೂಜೆಗೆ ಅಂದರೆ ಹುಣ್ಣಿಮೆ ಮುಗಿಯುತ್ತಲ್ಲ, ಆವಾಗ ಮುಗಿದ್ಮೇಲೆ ಕಳಸ ಸಡಿಲಿಸ್ಬೇಕು, ಆವಾಗ ಇನ್ನೊಂದು ಪೂಜೆ ಮತ್ತು ಆರತಿನ ಮಾಡಬೇಕು ಅಂತ ಹೇಳಿ ನಾನು ಕೂಡ ರೆಡಿನ ಮಾಡಿಕೊಂಡೆ. ಹೀಗೆ ಕಂಟಿನ್ಯೂಸ್ ಆಗಿ ಪೂಜೆ ಮಾಡ್ಕೊಳ್ಳೋದು ಬಂದೇ ಬಿಡುತ್ತೆ, ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೂ ಗೊತ್ತಾಗಲ್ಲ. ಹಾಗೆ ಹುಣ್ಣಿಮೆ ಮುಗಿದ್ಮೇಲೆ ಕಳಸನ ಸಡಿಲಿಸೋಕ್ಕೂ ಬೇಜಾರಾಯಿತು, ಯಾಕೆಂದರೆ ಲಕ್ಷ್ಮಿನ ಬರ್ಮಾಡ್ಕೋಬೇಕಾದ್ರೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಾವು ಎಷ್ಟು ಶ್ರಮಪಟ್ಟು ಮಾಡಿರ್ತೀವಲ್ವ, ತುಂಬ ಶ್ರದ್ಧೆ ಭಕ್ತಿಯಿಂದಾನೇ ಮಾಡಿರ್ತೀವಿ. ಮುಖ್ಯವಾಗಿ ಆಡಂಬರದ ಜೀವನಕ್ಕಿಂತ ಶ್ರದ್ಧೆ, ತುಂಬ ಶ್ರದ್ಧೆ ಭಕ್ತಿನೇ ಮೇಯ್ನ್ ಅಂತ ಹೇಳ್ಬೋದು. ಹಾಗೆ ನಾನು ಕೂಡ ಎಲ್ಲ ಯಾಕೋ ಗೊತ್ತಿಲ್ಲ, ಬೆಳ್ಳಿ ದೀಪಾಲಯ ಕಂಬದಿಂದ ಸ್ವಲ್ಪ ಎಣ್ಣೆಲ್ಲ ಲೀಕ್ ಆಗ್ತಾಯಿತ್ತು. ಅದಕ್ಕೆ ನಾನು ಹಿತ್ತಾಳೆ ದೀಪ ಇತ್ತಲ್ಲ ಅದನ್ನೇ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಅಂದರೆ ಹುಣ್ಣಿಮೆ ಮುಗಿದ್ಮೇಲೆ ಈ ರೀತಿಯಾಗಿ ನಾನು ಮಂಗಳಾರತಿನ ಕೂಡ ಮಾಡಿಕೊಂಡು ತಾಯಿಗೆ ದೃಷ್ಟಿನ ಕೂಡ ತೆಗೆದಿದ್ದಾಯಿತು. ಹೀಗೆ ಕಳಸನ ಈ ರೀತಿ ಸಡಿಲಿಸ್ಬೇಕಾಯ್ತಾ. ಹಾಗೆ ನಾನು ಈ ರೀತಿ ಕಳಸನ ಕೂಡ ಸಡಿಲಿಸ್ಕೊಂಡಾಯಿತು. ಹಾಗೆ ಮತ್ತು ಈ ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ.